ಆದರೆ ನಾನು ಯೋಚಿಸುವುದು ಅಪಾಯ ಎದುರಾದಾಗ ಮಾತ್ರ. ಅಲ್ಲಿಯವರೆಗೆ ನನ್ನ ಮನಸ್ಸಿನಲ್ಲಿ ಆತಂಕಕ್ಕೆ ಸ್ಥಳವಿಲ್ಲ. ಇಲ್ಲಿ ನೋಡು, ಇದು ಕೇವಲ ಢಮರುಗದ ಸದ್ದಲ್ಲ ಪಾರ್ವತಿ, ಇದು ಜಗತ್ತಿನ ಹೃದಯ ಬಡಿತ. ಪ್ರತಿ ಬಡಿತವು ಪ್ರತಿಯೊಂದು ಜೀವರಾಶಿಯ ಅಸ್ತಿತ್ವದ ಗುರುತು. ಒಳ್ಳೆಯದನ್ನು ಉಳಿಸುವುದು, ರಕ್ಷಿಸುವುದು, ಕೆಟ್ಟದ್ದನ್ನು ಲಯಗೊಳಿಸುವುದು ನನ್ನ ಕರ್ತವ್ಯ. ಅವರು ಕೆಟ್ಟ ಕೆಲಸವನ್ನು ಮಾಡಬಹುದು ಎಂಬ ಅನುಮಾನದಿಂದ ನಾನು ತಪ್ಪು ಹೆಜ್ಜೆಯನ್ನು ಇಡುವಂತಿಲ್ಲ. ಧರ್ಮದ ದಾರಿಯಿಂದ ಅವರು ವಿಮುಖರಾದರೆ ಅವರನ್ನು ನಾನು ರಕ್ಷಿಸುವುದಿಲ್ಲ. ನನ್ನ ಭಕ್ತಿಯಿಂದ ವಿಮುಖರಾಗುವುದು ಅಪರಾಧವಲ್ಲ. ನನ್ನ ಭಕ್ತರನ್ನು ಕಾಯುವಂತೆಯೇ ನನ್ನ ಭಕ್ತರಲ್ಲದವರನ್ನೂ ನಾನು ಕಾಯಬೇಕು. ಅವರ ಮನಸ್ಸು ಶುದ್ಧವಾಗಿದ್ದರೆ ಸಾಕು, ನಾನು ಕುಮಾರನನ್ನು ರಕ್ಷಿಸುತ್ತೇನೆ. ಆದರೆ ಅಪಾಯವಿದೆ ಎಂದು ನಿಶ್ಚಯವಾಗಿ ತಿಳಿದರೆ ಮಾತ್ರ.
ಪುತ್ರ ಪ್ರೇಮದಿಂದ ನನ್ನ ಯೋಚನೆಗೆ ಮಸುಕು ಕವಿದಿತ್ತು. ಇಷ್ಟು ಚಿಕ್ಕ ವಿಚಾರವು ನನಗೆ ತಿಳಿಯದೆ ಹೋಯಿತಲ್ಲ. ಕುಮಾರನಿಗೆ ಅವರಿಂದ ಅಪಾಯವಾಗುತ್ತದೆ ಎಂದರೆ ಅವರು ಧರ್ಮದ ಹಾದಿಯನ್ನು ತೊರೆದಿದ್ದಾರೆ ಎಂದು ಅರ್ಥ ಅಲ್ಲವೇ ಸ್ವಾಮಿ? ಆಗ ನೀವು ಅವರ ರಕ್ಷಣೆ ಮಾಡುವುದಿಲ್ಲ, ಬದಲಿಗೆ ನಮ್ಮ ಪುತ್ರನ ರಕ್ಷಣೆ ಮಾಡುತ್ತೀರಿ. ನಿಮ್ಮ ಮತ್ತು ನನ್ನ ಕರ್ತವ್ಯದ ರೂಪ ಬೇರೆ ಎನ್ನುವುದನ್ನು ಮರೆತೆ. ನನ್ನಂತೆಯೇ ನೀವು ನಡೆದುಕೊಳ್ಳಬೇಕು, ಯೋಚಿಸಬೇಕು ಎಂದು ಭಾವಿಸಿದೆ. ನನ್ನನ್ನು ಕ್ಷಮಿಸಿ ಸ್ವಾಮಿ.
ನಮ್ಮಿಬ್ಬರ ಮಧ್ಯೆ ಕ್ಷಮೆಯ ಮಾತೇಕೆ ಪಾರ್ವತಿ? ಪುತ್ರವಾತ್ಸಲ್ಯ ನಿನ್ನಲ್ಲಿ ಭಯ ಹುಟ್ಟಿಸಿತು, ಭಕ್ತಿ ನನ್ನಲ್ಲಿ ಹೊಣೆಗಾರಿಕೆಯ ಭಾವ ಹುಟ್ಟಿಸಿತು. ಎರಡು ವಿರುದ್ಧ ಭಾವಗಳು ನಮ್ಮಿಬ್ಬರ ಮಧ್ಯೆ ಮನಸ್ತಾಪ ಹುಟ್ಟಿಸಿದವು ಅಷ್ಟೇ. ಆದರೆ ನಿತ್ಯ ಸತ್ಯ ಒಂದೇ ಪಾರ್ವತಿ, ನಾನು ನೀನು ಬೇರೆಯಲ್ಲ ಎಂಬುದು.
ಅರ್ಧನಾರೀಶ್ವರರಾದ ದೇವರು ನಾವು.